ಅಲ್ಲ, ಏನ್ ಕಡೆ ಇಷ್ಟೊಂದು ಕ್ಯೂ ಆಗ್ತಾ ಇದೆ ನಿಮ್ಗೆ ತೊಂದ್ರೆ ಇಲ್ಲಿ?
ಅದೇ ಲೈಟ್ ಬಿಲ್ ಕಟ್ಟಕ್ಕೆ.
ಲೈಟ್ ಬಿಲ್ ಕಟ್ಟೋದಕ್ಕೆ ಎಷ್ಟು ದಿನಾಲೂ ಇದೇ ತರ ಇರುತ್ತಾ, ಹೇಗಿರುತ್ತೆ?
ಎಲ್ಲ ಕಡೆ ದಿನ ಇದೇ ಥರ ಇರುತ್ತೆ.
ಡೈಲಿ ಹಿಂಗೆ ಇರುತ್ತಾ?
ಹೌದು, ಫಸ್ಟು ಪ್ರೈವೇಟ್ ಮಾಡಿದ್ರು, ಅವ್ರಿಗೆಲ್ಲ ಕಮಿಷನ್ ಜಾಸ್ತಿ ಅಂದ್ಬಿಟ್ಟು ಎಲ್ಲ ಕ್ಲೋಸ್ ಮಾಡವ್ರೆ.
ಹಾ ಹಾ ಎಷ್ಟು ಗಂಟೆಯಿಂದ ನಿಂತಿದ್ದಾರಣ್ಣ?
ಅಲ್ಲಿ ಮೇಲ್ಗಡೆ ಆರೆ ಒಂದು ಟೂ ಅವರ್ಸ್ ಆಯ್ತು.
ಟೂ ಅವರ್ಸ್ ಆಯ್ತು. ನೀವು ಬಂದು ಬಿಲ್ ಕಟ್ಟೋದಕ್ಕೆ ಎರಡು ಅವರ್ ಬೇಕು, ಹೌದ್ರಾ?
ಮ್ಯಾ ಹೌದು. ಹ್ಞೂ.
ಯಾಕಕ್ಕ ಇಲ್ಲಿ ಕೌಂಟ್ರ್ ಇನ್ನೊಂದು ಮಾಡೋದಕ್ಕೆ ಆಗಲ್ವಾ? ಮೇಲ್ ಕೇಳೋದ್ ಬೇಕಾ?
ಮೇಲ್ಗಡೆ ಏ ಹಿಂಗೆ ಕೇಳಿದೆ ಮೊನ್ನೆ, ಅವ್ರು ಹಂಗಾಗಲ್ಲ, ಇನ್ನೊಂದು ಕೊಡೋಕ್ಕಾಗಲ್ಲ, ಒಂದೇ ಕೊಡೋಕ್ಕಾಗೋದು.
ಹಾ, ಏನಂದ್ರು?
ಅಲ್ಲಿ ಮೇಲ್ಗಡೆ ಇದ್ದಾರೆ ಸ್ಟೆಪ್ಪಲ್ಲಿ.
ಹೌದ್ರಾ? ಇನ್ನೊಂದು ಸ್ಟೆಪ್ ಅಲ್ಲಿ. ಸರ್, ನೀವೆಲ್ಲ ಎಷ್ಟೊತ್ತಾಯ್ತು ಸರ್ ಬಂದು?
ಅಲ್ಲೇ ಮೂರ್ ಅವರ್ ಆಯ್ತು ಸರ್. ಮೂರ್ ಅವರ್ ಇಂದ ನಿಂತಿದೆ.
ಮೂರ್ ಅವರು.
ಕರ್ಮ ಕರ್ಮ ಈ ಸರ್ಕಾರಕ್ಕೆ ಓಟ್ ಈ ಸರ್ಕಾರಕ್ಕೆ ಓಟ್ ಹಾಕಿ ಕರ್ಮ ಅನ್ಭವಿಸ್ತಾ ಇದೀವಿ.
ಕರ್ಮನ ಇಲ್ಲಿ ಆಫೀಸರ್ ಹೇಳಿದ್ರೆ ಏನಂತಾರೆ?
ಏನ್ ಹೇಳ್ತಾರೆ ಅವ್ರು?
ಹಾ
ಅವ್ರು ಏನ್ ಹೇಳ್ತಾರೆ? ಅವ್ರು ಅವ್ರಿಗೆ ಏನ್ ಸಂಬಳ ಬರ್ತದೆ? ಲಕ್ಷ ಗಟ್ಟಲೆ ಸಂಬಳ ಬರ್ತದೆ.
ಹಾ ಯಾರು ಯಾರು ನಿರ್ಲಕ್ಷ್ಯ ವಹಿಸ್ತಾರೆ?
ಅವ್ರು ಏನ್ ಹೇಳ್ತಾರೆ? ಯಾರು ವಯಸ್ಸಲ್ಲ ಅಷ್ಟೇ.
ಕೇಳಿದ್ಕೆ ಉಡಾಫೆ, ಮಾಡ್ತೀನಿ ಮಾಡ್ತೀನಿ ಅಂತಾರೆ.
ಆನ್ಲೈನ್ ಅಲ್ಲಿ ಒಂಥರ ಬರ್ತದೆ, ಇಲ್ಲಿ ಒಂಥರ ಬರ್ತದೆ ಮಾಡೋಣ.
ನೆಲಮಂಗಲ ಸಬ್ ಡಿವಿಷನ್ ಅಲ್ಲಿ ಇಷ್ಟು ಜನ ಕರೆಂಟ್ ಬಿಲ್ ಕಟ್ಟೋದಕ್ಕೆ ಕನ್ಸ್ಯೂಮರ್ಗಳು ನಿಂತಿದ್ದಾರೆ. ಯಾರಿಗೂ ಎ ಡಬ್ಲ್ಯೂಗಳು ಕೇಳಿದ್ರೆ ಆಫೀಸ್ ಫೋನ್ ಎತ್ತಲ್ಲ, ಎ ಕೇಳಿದ್ರೆ ನಾಲ್ಕು ಲೆಟರ್ ಬರ್ತಿದಾರಂತೆ. ಅವರು ಇನ್ನೂ ಯಾವುದೇ ರೀತಿ ಎರಡು ಕೌಂಟ್ರು ಮಾಡಿಲ್ಲ.
ಎರಡ್ ಮೂರ್ ತಿಂಗಳಿಂದ ಇದೇ ಕೆಲಸ ಇಲ್ಲಿ.
ಎಷ್ಟು ತಿಂಗಳಿಂದ ಸರ್?
ಎರಡ್ ಮೂರ್ ತಿಂಗಳಿಂದ ಇದೇ ಕೆಲಸ ಇನ್ನು.
ಎಲ್ಲರಿಗೂ ಅನುಕೂಲ ಆಗ್ತಾ ಇದೆ, ಅನಾನುಕೂಲ ಆಗ್ತಾ ಇದೆಯಾ?
ಎಲ್ಲ ಅನಾನುಕೂಲ, ಅನುಕೂಲ ಯಾವ್ದು ಇಲ್ಲ ಇಲ್ಲಿ.
ಕೆಲಸ ಕಾರ್ಯ ಬಿಟ್ಟು ಎಷ್ಟು ದಿವಸದಿಂದ ಬಂದಿದ್ದೀರಾ?
ಅಲ್ಲ, ಅಲ್ಲಿ ಒಂದು ಮಿಷಿನ್ ಇತ್ತು, ಅದನ್ನ ತೆಗೆದು ಬಿಟ್ಟಾರೆ.
ಹಾ, ನೆನ್ನೆನು ಬಂದೆ,
ನೆನ್ನೆನೂ ಬಂದು ವಾಪಸ್ ಹೋಗಿದೀವಿ.
ಅಲ್ಲ, ಬೆಳಗ್ಗೆ ಹತ್ತು ಗಂಟೆ ಬಂದು ಸಾಯಂಕಾಲ ಆದ್ರೂ ಕಟ್ಟೋದಾಗಲ್ಲ ಅಂದ್ರೆ ಹೆಂಗ್ ಮಾಡ್ಬೇಕು?
ಶನಿವಾರ ಬಂದಿದೀವಿ, ಕ್ಲೋಸ್ ಮಾಡವ್ರೆ.
ಬೆಳಿಗ್ಗೆ ಬಂದು.
ಬೆಳಗ್ಗೆ ಹತ್ತು ಗಂಟೆಗೆ ಬಂದಿರೋದು, ಇವಾಗಲೂ ಕಟ್ಟಿಲ್ಲ ಅಂದ್ರೆ ಎಲ್ಲಿಂದ ಇದು ಮಾಡ್ಬೇಕು?
ಹಾ, ಟೈಮ್ ಎಷ್ಟು ಇವಾಗ?
ಟೈಮ್ ಆದ್ರೆ ಎರಡೂವರೆ ಆಯ್ತು, ಎರಡು ಗಂಟೆ ಆಯ್ತು, ಹನ್ನೆರಡು ಕಾಲು.
ಓಕೆ, ಆಯ್ತು ಸರ್.
ಹಾ,
ಅಲ್ಲ, ಇನ್ನೊಂದು ಇನ್ನೊಂದು ಕೌಂಟ್ರ್ ಓಪನ್ ಮಾಡಿದ್ರೆ,
ಇವತ್ತು ಹಂಗೆ ಇದೆ ಲೈನು.
ಇವತ್ತು ನಾವು ಅದನ್ನೇ ಕೇಳ್ತಾ ಇದೀವಿ, ಇನ್ನೊಂದು ಕೌಂಟರ್
ಒಂದ್ ಇನ್ನೊಂದ್ ಕೌಂಟ್ರ್ ಓಪನ್ ಮಾಡಿದ್ರೆ ಅದು
ಅದೇ ಕೇಳ್ತಾ ಇದಾರೆ.
ಓಪನ್ ಮಾಡ್ತಾ ಇಲ್ಲ.
ಬೇಗ ಆಗುತ್ತೆ. ಅದೇ ಅದೇ
ಕೇಳಿದ್ರೆ ನಾಲ್ಕು ಲೆಟರ್ ಬರ್ತಿದಾರಂತೆ ಎ ಆಫೀಸಲ್ಲಿಂದ, ಯಾವುದೇ ರೀತಿ ಇದು ಮಾಡ್ತಾ ಇಲ್ಲ.
ಹಾ.
ನಾವೇನ ಕಟ್ಟಿಲ್ಲ ಅಂದ್ರೆ ಫೈನ್ ಹಾಕ್ತಾರೆ,
ಅಲ್ಲಿ ನಮ್ಗೆ ಮಾತಾಡ್
ಹ್ಮ್
ಬಡ್ಡಿ ಹಾಕ್ತಾರೆ, ಬಡ್ಡಿ ಹಾಕ್ತಾರೆ.
ಹಾ, ಅದು ಡಬಲ್ ಬಡ್ಡಿ ಬಡ್ಡಿ ಹಾಕ್ತಾರೆ.
ಏನಾರ ಲೇಟ್ ಆದ್ರೆ ಮುಗಿದ್ರೆ. ಹಾ.
ಬಿಡೋದ್ ಬಿಟ್ಟು ಏನು ಯಾವಾಗೂ ಇದೇ ಕೆಲಸ ಇಲ್ಲಿ, ಇದೇ ಸಮಸ್ಯೆ.
ಮೂರ್ ಸಲ ಹೋಗಿ ಮೂರ್ ಸಲ ವಾಪಸ್, ಮೂರ್ ಸಲ ಹೋಗಿ ಮೂರ್ ಸಲ ವಾಪಸ್.
ಏನಾಗ್ತಾ ಇದೆಯಮ್ಮ? ಮೂರ್ ಸಾರಿ ಬಂದಿದ್ಯಾ ನಿನ್ಗೆ, ಆದ್ರೂ ನಿನ್ಗೆ ಬಿಲ್ ಕಟ್ಟಕ್ ಆಗ್ತಾ ಇಲ್ಲ.
ಕಟ್ಟಿಲ್ಲ, ಹ್ಞೂ, ಆಗಿಲ್ಲಪ್ಪ.
ಹಾ,
ನಾನು ಅದಕ್ಕೆ ಬಂದಿದ್ದೀನಿ ನಾಷ್ಟ ತಿನ್ಕಂಗೆ.
ಆಯ್ತಮ್ಮ. ಈಗ.